ಶಿಲಾಯುಗ ಅಂತ ಕೆಲವ್ರು ಒಪ್ಪಂಗಿಲ್ಲ ಮಹೇಶ, ಶಿಲಾಯುಗ ಅಂತ ಕೆಲವ್ರು ಒಪ್ಪಂಗಿಲ್ಲ. ಈ ಕರ್ಕೊಂಬ ಅಡ್ಡಾಡಿಸ್ಬೇಕು ಅವ್ರನ್ನ. ನಾವು ಲಾಗ್ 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 ಮಾಡ್ಕೊತೀವಿ.
ಹ್ಞೂ ಹಾಂ
ಚಾನಲ್ ಐತಂದ್ರೆ ಯಾವ ಚಾನಲ್?
ಹಾಂ ಹೌದು, ಅರುಣ್ ಟ್ರಾವೆಲ್ ಸ್ಟೋರೀಸ್ ಅಂತ, ಬೆಂಗಳೂರು.
ಯಾವ ನಿಮ್ಮದು?
ನೀವು ಹೊರಟಿದ್ರಾ ಈಗ?
ತೆಗಿ.
ಹಾಂ, ಇಲ್ಲ ಸುಮ್ಮನೆ ಹಂಗೆ ಲಾಕ್ಸ್ ಏನಿಲ್ಲ.
ಇಲ್ಲೇ ಇದ ಡಿಸ್ಟಿಕ್ ಲೋಕಲ್.
ಹೌದಾ?
ಹ್ಞೂ
ನಾನು ಹೋಗಿ ಈಗ ಅದು ಮುಗಿಸ್ಕೊಂಡು ಬಂದೆ.
ಬ್ಲಾಕ್ ತೆಗಿ.
ಅರುಣ್
ಅರುಣ್ ಟ್ರಾವೆಲ್ ಸ್ಟೋರೀಸ್ ಅಂತ. ನಾನು
ಸೆಲ್ಫಿ ಹೊಡಿ ಬೇಕಾರೆ.
ಮಳೆ ಬಂದ್ಬಿಡ್ತು.
ಇದು ಇದು ಪ್ರೂಫ್ ಇದ್ದಂಗೆ ಇದು. ಶಿಲಾಯುಗದಾಗ ಹೆಂಗೆ ಹೆಂಗಿದ್ರು ಅಂತ ಕೇಳಿದ್ರೆ ವಾಟರ್ ರಿಸೋರ್ಸ್ ಐತೆ ಅಂತ ಹೇಳಕ್ಕೆ ಬರ್ತೈತಿ.
ಇದ್ರಾಗ ಯಾವ್ದ ಒಂದು
ಮತ್ತು ಎಲ್ಲ ನೋಡಿ, ಎಲ್ಲ ಸಿವಿಲೈಸೇಷನ್ ಎಲ್ಲಿ ಹುಟ್ಟ್ಯಾವಲ್ಲ ಎಲ್ಲ ಕಡೆ ರಿಸೋರ್ಸ್ ಇರೋ ಮೇನ್ ವಾಟರ್ ರಿಸೋರ್ಸ್. ಮತ್ತು ಸಿಂಧು ಸಿಂಧು ಬಯಲಿಗೆ, ಹಾಂ ಸಿಂಧು ಬಯಲಿಗೆಲ್ಲ ಮತ್ತು ನೀರಿತ್ತು.
ಆ ಹುಳನ ಕಾಣವಲ್ತ, ಆದ್ರೆ ಹಂಗೆ ಜೋಡಿಗೆ ಕಾಣ. ಹ್ಞೂ ಏ ಅದಿದಾನ ಇದು ಮುಟ್ಟಿದ್ರೆ ಮುನಿ.
ಹರಪ್ಪ ಮೆಹಂಜೋದಾರ ಎಲ್ಲ ಸಿವಿಲೈಸೇಷನ್. ಏನು ಹಾಂ ಮುಟ್ಟಿದ್ರ ಮನೆ ಮುಟ್ಟಿ ತೋರ್ಸೊಮ್ಮೆ.
ಹಾಂ
ಏ ಅಲ್ಲಿದೆ ಅಲ್ಮಯ,
ಅಲ್ಲಿ ಏ ಒಳಮುಚ್ಚು ಹೊರಮುಚ್ಚು ಅಂತ ಎರಡು ಟೈಪ್ ಐತಿ. ಇದು ಹಿಂದಕ್ಕೆ ಪಾಕ್ ಐತಿ.
ಇದಲ್ಲ ಇದಲ್ಲ, ಇದು ಒಂಥರ ಪ್ರಕೃತಿ ಪ್ರಕೃತಿ ವಿಸ್ಮಯಗಳು.
ಅಲ್ಲೇ ಅವ್ರಿಗೆ ಬೇಸಿಗೆ ಕಟಿಗೆ ಗಿಟಿಗೆ ಜಗ್ಗಿ ಇಲ್ಲಿ ಗುಡ್ದಾಗ
ಹ್ಞೂ ಹೌದು. ಮತ್ತೆ ಏ ಅವ್ರೇನು ಅವ್ರು ಏನೋ ಬೆಂಕಿ ಅವಾಗ, ಏ ಬೆಂಕಿನ ಆವಿಷ್ಕಾರ ಆಗಿತ್ತಲ್ಲ ಅವಾಗ ಶಿಲಾಯುಗದಾಗ.
ಯೂಸ್ ಮಾಡ್ತಿದ್ದಿಲ್ಲ, ಇದ್ದಿಲ್ಲ ಅಂದೇನ?
ಇಲ್ಲ, ಶಿಲಾಯುಗದಾಗ ಎಲ್ಲಿತ್ತು?
ಇಲ್ಲಿ ಅದಾವ ನೋಡು, ಇಲ್ಲಿಂದ ಸ್ಟಾರ್ಟ್ ಮಾಡಿವ್ ಕಲ್ಲು ಚಪ್ಪಡಿ ಆಕಾರ ಕಡ್ದಾರ.
ಹ್ಞೂ ಹೌದು.
ಈಗ ಇಲ್ಲಿ ಅದಾವಲ್ಲ.
ಏ ಮಹೇಶ್ ಬಾಯ್ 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 ಬಾಯ್. ಇದು ಏನಂತಾರಲ್ಲ ಇದಕ್ಕೆ ಕನ್ನಡ ಇಂಗ್ಲೀಷ್ನ ಹೆಸರು ಬರುತ್ತೆ ನಂಗೆ ಬಾಯಿಗೆ.
ಇದು ಸಹಸ್ರಪದಿ, ಇಂಗ್ಲೀಷ್ನಾಗ ಏನಂತಾರನಪ್ಪ ಅಂತದೈತೆ ಇಲ್ಲಿ ಮಂಡುಣಿಕೆಗಳ
ಹಾಂ, ಕನ್ನಡ ಸಹಸ್ರಪದಿ ಅಂತೀವಿ. ಹೌದಾ?
ತೋರ್ಸ್ಲಾ ಈಗ?
ಹಾಂ,
ಏ
ಹಲೋ ಹಲೋ ಹಲೋ
ಮುದ್ರಿಕ್ಯಾರು ಮರ್ಯಾದೆ ಕೊಡು ಬ್ರೋ, ನೀನಂತೂ ಸಿಕ್ಕಾಕೊಂಡಿದೀಯ ಬ್ರೋ.
ಅಣ್ಣ, ನಿಮ್ದು ಯಾವ ಅಣ್ಣ? ಅಣ್ಣ chikkabenakal ಇದೆ ನಾನು
ಹಿಂಗೆ ಫೋಟೋ ಹೊಡಿ.
chikkabenakal ಇದೆ. ಹಾಂ, ಇಲ್ಲಿ ಪ್ರಶ್ನೆ ಕೇಳ್ ನಾವೀಗ ಎರಡು ರ್ಯಾಪಿಡ್ ಫೈರ್ ಕ್ವಶನ್ ಕೇಳ್ತೀವಿ, ಆನ್ಸರ್ ಹೇಳ್ರಿ.
ಈ ಕಡೆ ಈ ಕಡೆ ಬ್ರೋ ಕ್ಯಾಮ್ರಾ.
ಹಾಂ, ಚಿಕ್ಕ ಬೆನಕಲ್ ಇಲ್ಲಿ ಶಿಲಾಯುಗದ ಕುಳ್ಳು ಮಾನವದ್ರಂತಣ್ಣ, ಅದ್ರ ಬಗ್ಗೆ ಏನು ಗೊತ್ತೈತೆ ನಿಂಗೆ ಹೇಳು. ಹಲೋ ಹಲೋ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಹಲೋ <laughs>
ಸ್ವಲ್ಪ ಕರುಣೆ ಇರಲಿ. ಏ ಇದೆ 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 ಪ್ರೀತಿ ಇದೆ ಪ್ರೀತಿ ಇದೆ, ಆದ್ರೆ ಕರುಣೆ ಇಲ್ಲ.
ಆಯ್ತಾಯ್ತು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸ? ಅವ್ರ ಅವನ್ ಸರ್ಕೆ ನನ್ ಮಕ್ಳು ಸರ್ಕಾರ, ಅವ್ರ ಅವನ್ ತಾಯ್ನಾಡ, ಅವ್ರ ಅವನ್ ಅವ್ರ ಅಪ್ಪನ್ ಕೊಟ್ಟಾರ ಸ ಅವ್ರು.
Hmm all right, thank you sir. ಅಂದ್ರೆ ಆಕ್ರೋಶ ಇರಬಹುದು, ಬಟ್ ಅದನ್ನು ಸರಿಯಾಗಿ ವ್ಯಕ್ತಪಡಿಸಬೇಕು. ಧನ್ಯವಾದ ಸರ್.
ಇನ್ನು ಇಲ್ಲಿ ಐತಿ ಹೋದ್ರೆ ಎಷ್ಟು ಮ್ಯಾಕ್ ಹೋಗ್ಬೇಕು ನಾವು. ಇದು six minus five equal to two. ಆ ಫ್ಯೂಚರ್ ಟ್ರೆಕ್ಕಿಂಗ್ ಹೋಗೋರು ಲಾಂಗ್ ಹೋದಂಗೆ ಆಗ್ತದೆ. ಏ ಇದು ನೋಡಲಿ ಮಯ್ಯ, ಇದು ಯಾವ ಥರ ಐತೆ ಗಿಡ?
ಏ ತುಗ್ಲಿ ಗಿಡ
ಏಯ್ ತುಲಿ ಗಿಡ ಅಲ್ಲ, ಇಲ್ಲಿ ನೋಡಿ ಇಲ್ಲಿ.
ಒಳ್ಳೆ ಬೀಚನ.
ಅಲ್ಲಪ್ಪ ಇಲ್ಲಿ ನೋಡಿ ಇಲ್ಲಿ, ಇದು ತುಗಿ ಗಿಡ ಇದು.
ಏ ರಿಸರ್ವ್ ಇಲ್ಲಿ ತುಗ್ಲಿ ಗಿಡ ಅದ.
ಅಲ್ಲೇ ಅದು ಕಾಂಡ ನೋಡೋದು, ಸ್ಟೆಮ್ ನೋಡು, ಮಾಡಿಫೈ ಹಂಗೈತೆ ಬಾ ಇಲ್ಲಿ ಮುಂದೆ ಬಾ. ಆ ಸ್ಟೆಮ್ ಇಲ್ಲಿ ಸ್ಟೆಮ್ ನೋಡು.
ಕಾಲ ನೋಡ್ಕ್ಯಾನ. ಓ
ಹಾಂ ಇದು ಹೇಳಿದ್ ನಂಗೆ. ಹಾಂ
it's nice bro.
ಅಲ್ಲ ಡಿಫ್ರೆಂಟ್ ಇದೆ. ಎಲ್ಲಿ ನೋಡಿದ್ದೆ ಎಷ್ಟು ಇದನ್ನ ಈ ಥರ ಸ್ಟೆಮ್ ಇರೋದು?
ಇದು ಯಾವ್ದ ಜೆಂಟಿಕ್ ನೋಡಿ, ಅದ ಬೇರೆ ಕ್ರಾಸಿಂಗ್ ಆಗೈತಿ ಇದು.
ಹಾಂ ಕಡದ ತೋರಿಸ್ಬೇಕು ನಮಗೆಲ್ಲ. ಅಬ್ಬ ಹಾಂ ಈ ಡಿಫ್ರೆನ್ಸ್ ತೋರಿಸ್ಬಿಡ್ತು ನಾನು ತುಗುರಿ ಗಿಡದಿಂದಲ್ಲ.
ಎರಡು ಎರಡು ಅದಿದ್ದು ಒಂದ್ರಾಗ ಬಿಕೆಂದ ಆಗೈತಿ. ಹಾಂ
ಈಗ ತುಗುರಿ ಗಿಡ ಕಾಂಡ ಹಿಂಗದ ಸ್ಟೆಮ್ ರೌಂಡ್ ಅಪ್ ಬರ್ತಾ.
ಹಾಂ
ಇಲ್ಲಿ ನೋಡಿದ್ರಾಗ ಇದ್ರ ಮೂರು ಥರ ಗೆರೆ ಅದಾವ, ಡಿವಿಷನ್ ಟೈಪ್ ಆಗೈತೆ ಮೂರು.
ಇದು ಯಾವ್ದ? ಏ ಇಲ್ಲ ಐತಿ ನೋಡಿ, ಇಲ್ಲಿ ಯಾವ್ದ ಬೇರೆ ಗಿಡ ಇದು ಲೆಪ್ಪಿದ ಹೆಸರು ನೆನಪ ಆಯ್ತು ನೋಡಿ. ಇಲ್ಲಿ ಐತಲ್ಲ ಇದು ನೋಡಿ ನಾನು ಗಿಡ.
ಅಲ್ಲ ಈ ಥರ ಕಾಂಡ ಫಸ್ಟ್ ಟೈಮ್ ಹೋಗಿ ಅದಕ್ಕೆ ವಿಚಿತ್ರ ಅನಿಸ್ತು ನನಗೆ. ಮಸಾಲೆ ಹಿಡ್ಕ, ಮಸಾಲೆ ಹಿಡ್ಕದ. ಹಾಂ ಹಾಂ ಇದಲ್ಲೇ ಹಾಂ ಆಗ
ರೊಕ್ಕ ಅವ್ನ ತಾಯಿ ನೋಡ. ಏ
ಅದು ಮಸಾಲೆ ನೋಡು ಎಷ್ಟು ಗಟ್ಟಿ ಐತಿ. ಹೆಂಗೈತೆ ಅದು?
ಸ್ಟ್ರೆಂತ್ ಅಂದ್ರೆ ಸ್ಟ್ರೆಂತ್ ಬಿಳಿದ
ಕೋಲು ಕೋಲು ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇದು ಕಡಿದ್ರೆ ಏನಾರ ಆಗತ್ತಾನ?
ಗೊತ್ತಿಲ್ಲ, ಅದು ಹಿಂದಕ್ಕೆ ಒಳಲ್ಲ, ಅಷ್ಟು ಜಾಸ್ತಿ ಬೆಂಡ್ ಆಗಲ್ಲ. ಕಾಲ್ ನೋಡು, ಕಾಲ್ ಹೆಂಗದ.
ಯೂಟರ್ನಲ್ಲಿ ಇದಕ್ಕೆ
ಹೋಲಿ ಬಿಡು ಹೋಲಿ ಬಿಡು, ಜಾಸ್ತಿ ಸ್ಟ್ರೆಸ್ ಬಿತ್ತೀಗ ಅದ್ರ ಮೇಲೆ.
ವಾ ಹ್ಞೂ ಸಾಕು ಸಾಕು, ಸಾರಿ ಸಾರಿ ಸಾರಿ.
ಬ್ರೋ. ಇದು ನಮ್ಮವೇ ಬ್ರೋ, ನೀನು ಈ ಸೈಡ್ ಬರಬೇಕು.
ಹಾಂ ಈಗ ಮ್ಯಾಕ್ ಕಳಿಸ್ಬಿಡು, ಮತ್ತೆ ಯಾರು ತುಳ್ದಾಕ್ತಾರ. ಹಾಂ ನಡಿ ಹಂಪಿ ಈ ಕಡೆ ಹೋದ್ರೆ ಹಂಪಿ ಬರ್ತೈತೆ ನೋಡಿ, ಹೋಗ್ಬಿಡ.
ನಡಿ, ನೀನು ದಾರಿ ಹಿಡ್ದು ನೀ ನಡಿ.
ಎಷ್ಟು ಬೇಕು ಎಷ್ಟು ಬೇಕು ನಿಮಗೆ ನೋಡ್ರಿ.
ಕಲ್ಲು ಹಾಕಿರ್ ನೋಡ, ಗಂಟೆ ಕಲ್ಲು ಹಾಕಿ ನೀರು ಬಿಡ್ತಾರ.
ಹೌದು ಹೌದು
ಇಲ್ಲೊಂದು ಕಲ್ಲು ಹಾಕ್ಯಾರ ಅಲ್ಲ, ಇಲ್ಲಿ ಕಲ್ಲು ಹಾಕ್ಯಾರ, ಅಲ್ಲಿ ಕಲ್ಲು ಹಾಕ್ಯಾರ.
ಹಾಂ ಹಾಂ ಹೌದು. ಏ ಇದು ಜರಿ ಇರ್ಬೋದು ಮೋಸ್ಟ್ಲಿ, ಇಲ್ಲಿಂದ ಹರಿತೈತೆ ನೀರು. ಇಲ್ಲಿ ಐತೆ ನೋಡಿ, ನೀರಿನ ಸೆಲೆ ಐತೆ ನೋಡಿ ಇಲ್ಲಿ, ತೋರಿಸ್ತೀನಿ ಬಾ ಇಲ್ಲಿ.
ಓಹೋ ಹೋ, ಇಚ್ಚಕ್ ಇಚ್ಚಕ್ ಹೋಗಿದ್ ನೀರು, ಇಚ್ಚಕ ಇಚ್ಚಕ್ ಹೋಗಿದ್ ನೀರು.
ಹಾಂ ಆ ಕಡೆ ಸೆಲೆ ಐತೆ ನೋಡಿ ಇಲ್ಲಿ, ಆಗ ಅಲ್ಲಿ ಕಾಣುತ್ತಾ?
ಹಾಂ ಹಾಂ
ಹಾಂ ಇಲ್ಲಿಂದ ಬರ್ತೈತೆ ನೀರು. ಅಲ್ಲಿಂದ ಮೇಲಿಂದ ಗುಡ್ಡದಾಗಿಂದ ಬಂದು ಅಲ್ಲೆಲ್ಲ ಮ್ಯಾಗ ಕರಿ ಕಲ್ಲು ಐತಪ್ಪ, ಏನೋ ಒಂಥರ ವಿಚಿತ್ರ ಕಾಣತ್ತೆ ಬೇ.
ಕರೆ ಬಂಡೆ ಅದ.
ಹಾಂ ಈ ಕಡೆ ಬಂದು ಹಿಂಗೆ ಹೋಗಿ ಮುಂದೆ ಹೋಗುತ್ತೆ, ಪಾಸ್ ಆಗುತ್ತೆ ಹಂಗತ್ತೆ ಇಲ್ಲಿ. ಅಲ್ಲಿವರೆಗೆ ಮುಂದಾಗ ಸೆಲೆ ಇದೆಲ್ಲ, ಇಲ್ಲೇ ಇಲ್ಲೇ ನೀರು ರಿಸೋರ್ಸ್ ಇದು.
ಇಲ್ಲಿ ನೋಡು,
ವಾ ಮ್ಯಾಲೆ ಹತ್ತಿದಂಗೆಲ್ಲ ವ್ಯೂ ನೋಡಿ. ಇವೆಲ್ಲ ಫಸ್ಟ್ ಟೈಮ್ ನೋಡ್ತೀವಲ್ಲ, ನಮಗೊಂಥರ ಮುತ ಕೊಡ್ತದೆ ಮನಸ್ಸಿಗೆ. ನಮ್ಮ ನಮ್ಮ ಕಡೆ ಇಂಥವಿಲ್ಲಲ್ಲ, ನಮಗೇನೋ ಒಂದು ಹೊಸ ಲೋಕಕ್ಕೆ ಬಂದಂಗೆ ಆಗುತ್ತೆ ಅನುಭವ.
ಮ್ಯಾಕ್ ಬಾ, ಮ್ಯಾಕ್ ಇನ್ನ ಮಸ್ತ್ ಕಾಣುತ್ತೆ.
ವಾ ಅಬ್ಬಬ್ಬಬ್ಬಬ್ಬಬ್ಬ ಇಲ್ಲಿರೋರೆಲ್ಲ ಪುಣ್ಯವಂತರು. ಇಲ್ಲಿರೋರು ಎಲ್ಲ ಪಡ್ಕೊಂಬಂದಾರ ನೋಡಿ ಇವ್ರು.
ಕರ್ಕೊಂಬಂದಾರ.
ಇಲ್ಲಿದ್ದಾರೆಲ್ಲ ಪಡ್ಕೊಂಬಂದಾರ. ನಾವು ಪಡ್ಕೊಂಡಿದ್ವಿ, ಕಳ್ಕೊಂಬಿಟ್ಟಿವಿ ಹೊಳ್ಳಿ. ಇಲ್ಲಿ ಒಂಥರ ಇದು ನೀರಿನ ಶಿಲೆ ಇರ್ಬೋದ್ಲಿ ನೋಡಿ ಇಲ್ಲಿ.
ಹ್ಮ್
ಬಂಡೆ ಹೆಂಗ ಹೆಂಗದ ನೋಡು.
ಅದ್ ಹೆಂಗ್ ನಿಂದ್ರಸ್ಯಾರ ನೋಡ್ ಮೇಲೆ.
ಇದು ಹೆಂಗಾಗೈತೆ ಅಮ್ಮಯ್ಯ? ಮನೆಗೆಲ್ಲ ನಾವು ಇದು ಟೈಲ್ಸ್ ಹಾಕ್ತೀವಲ್ಲ, ಈ ಕಡೆ ಒಂದು ಟೈಲ್ಸ್ ಇದ್ರಲ್ಲಿ ನ್ಯಾಚುರಲ್ ಹಾಕಿ ಹೊಡಿಲ್ಲ, ನೇಚರ್ ಹಾಕೈತಿ ಟೈಲ್ಸ್.
ಹಾ
ಈಗ ಇದು ಒಂಥರ, ಇದು ಒಂಥರ ಎರಡು ಸಪ್ರೇಟ್ ಆಗತ್ತೆ ಬಂಡೆ ಇಲ್ಲಿ.
ಒಂದಾಗಿ ಒಂದ ಲೆವೆಲ್ ಹೆಂಗೈತ್ ನೋಡೋದು ಬಂಡೆ.
ಇದು ಸಪ್ರೇಟ್ ಆಗೈತೆ ಬಂಡೆ.
ಹ್ಮ್
ಈಗ ಈ ಕಡೆಯಿಂದ ಇದೆಲ್ಲ ಒಂದು, ಈ ಕಡೆಯಿಂದ ಇದೆಲ್ಲ ಒಂದು ನ್ಯಾಚುರಲ್ ಟೈಲ್ಸ್ ಇವು.
ಹೊಡಿಲಿ ಒಂದ್ ಸ್ನ್ಯಾಪ್ ಹಾಕಮ್.
ಮಯ್ಯ ಬಾಯ್ಲಿ ಒಂದು ವಿಚಿತ್ರ ಜೀವ ಐತೆ ಬಾಯ್ಲಿ ತೋರ್ಸ್ನ.
ಹ್ಮ್
ವಾವ್, ಇದು ಎಲ್ಲಿ ನೋಡಿ ಅನ್ಸುತ್ತೆ, ಒತ್ತಿಕೆ ಆತ ಅಲ್ಲಿ ಕಾಣುತ್ತ.
ಎಲ್ಲಿ? ವಾ, ಎಲ್ಲ ಒತ್ತಿಗೆ ಆತ.
ಇದು ಇದು ನೋಡಿ ಅಲ್ಲಿ ಎಷ್ಟನ ತೋರಿಸ್ತಂತರಿ. ಅಬ್ಬಾ, ಇಲ್ಲಿ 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 ಇದು ಯಾವ್ದಲ್ಲಿ ಇದು?
ಎಲ್ಲ
ಏ ಈ ಸಲ ಕಂಡ ತಿರ್ಲಿಪ್ಪ ಇದು. ಇದು ಹೌದನ್ನ ಮತ್ತೆ ವಿಷಯಕಾರಿನ ಒಳಗೆ ಕೂತ್ಪ.
ವಿಷಯಕಾರಿ ಏನಲ್ಲ, ಅವ್ನು ಕಟ್ಟ್ಯಾರ ಅವ್ರ ಅವಾಗ.
ಹಾಂ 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 ಹೌದು.
ಓ
ಇದು ಒಂದು ಟೈಪ್ ಇದಿಲ್ಲಿ
ಹಾ
ಕರೆಕ್ಟ್ ಲೈನ್ ಬರ್ತೈತೆ ನನದು.
ಅದ ಹೆಂಗೈತ್ ನೋಡಿ, ಥಿಕ್ನೆಸ್ ಸೇಮ್.
ಮೂರು ಪದರ ಮೂರು ಪದರ ಮೂರು ಪದರ ಬರ್ತೈತಿ. ಇದು ಹಂಗೈತೆ ನೋಡಿ ಕಲ್ಲು. ಇವೆಲ್ಲ ಬೇರೆ ಮತ್ತು ಅದ್ರಾಗ ಇದು ಬೇರೆ ಕಲ್ಲು ಬಂಡೆಗಳು. ಹ್ಞೂ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಎ ಸಿ ಗಾಳಿ ಅಲ್ಲ, ಇದು ಎ ಸಿ ಪ್ರೊಡ್ಯೂಸರ್ ಇದೆಲ್ಲ. ತಂಪ ಗಾಳಿ ಬರೋದು ಇಲ್ಲಿಂದನ. ಎಲ್ಲ ನ್ಯಾಚುರಲ್ ಎ ಸಿ ಇವು.
ನ್ಯಾಚುರಲ್ ಎಸಿ.
ಈ ಥರ ಇಲ್ಲಿ ಇದ್ರಾಗೈತೆ, ಅಂಜನಾದ್ರಾಗ ಅದಾವ ಇಲ್ಲಿ ಸಣ್ಣ ಸಂದಿ ಅದ್ರಾಗ.
ಹ್ಮ್ ಇಲ್ಲಿ ಐತಲ್ಲ
ಇದು ಹೌದು,
ನಮ್ಮ ಕಡೆಗೆ ಎಲ್ಲಿ ಇಲ್ಲಿ ಗುಡ್ಡದಾಗ ವಿಶೇಷ ಜಾತಿ ಗಿಡ ಇದ್ದಾಗ ಐತಿ.
ಮೊದಲಲ್ಲಿ ನೋಡೇ ಇಲ್ಲ ಇದನ್ನು. ಏ ಇದುಲೇ ಒಂದು ಟೈಪ್ ಇದು ಕವಳಿಕಾಯಿ ಅಂತೀವಲ್ಲ,
ಹಾ ಏ ಕವಳಿಕಾಯಿ ಮುಳ್ಳು ಇರ್ತದ ಗಿಡ ನೋಡಿಲ್ಲ.
ಕಾಯಿ ಕಾಯಿ ಬಿಟ್ಟವ, ಕಾಯಿ ತಿಂದ್ರೆ ಕೆಲವೊಂದು ಕಾಯಿ ಬಿಟ್ಟವ.
ಹಾಂ
ಆದ್ರೆ ಅಲ್ಲಿತ್ತು ಕವಳಿಕಾಯಿ ಅಲ್ಲ, ಬೇರೆ ಬೇರೆ ಸ್ಪೀಸೀಸ್.
ಅಲ್ಲಿದೆ ಯಾವ್ದೋ ಬೇರೆ ಇಂಥವು ತಿಂದು ಬದುಕ್ಯಾರ.
ಬ್ರೋ ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇದು ಟ್ರೆಕ್ಕಿಂಗ್ ಮಾಡ್ದಂಗೆ ಆಕತ್ತಪ್ಪ ಇದು. ಮೋಸ್ಟ್ಲಿ ವಿಜಯನಗರ ಸಾಮ್ರಾಜ್ಯ ನೋಡಿಲ್ಲ ಇದನ್ನ, ಈ ಗುಡ್ಡ ನೋಡಿಲ್ಲ ಅನ್ಸುತ್ತೆ ಕಾಣ್ತೈತವ್ರು. ಇಲ್ಲಾಂದ್ರೆ ಇದನ್ನ ರಾಜನೆಲ್ಲ ಮಾಡ್ಕೊಂಬಿಡ್ತಿದ್ರು.
ಅಂದ್ರಲ್ಲಿ ಅವ್ರ ತುಂಗಭದ್ರ ಮೀನು ಇದು ಸಿಕ್ಕೈತೆ.
ಹಾಂ, ಅವ್ರಿಗೆ ತುಂಗಭದ್ರ ಸಂಪತ್ತು ಪಡಿತಾನೆ ನೋಡೋದು ಇದಕ್ಕಿಂತ.
ಹ್ಮ್ ಇವ್ರು ಇಲ್ಲಿ ಯಾವಾಗ ಇಂಥ ನೀರ್ನಾಗೆಲ್ಲ ಏ ಮೀನ್ ಅದಾವ, ಕಾಪಿ ಮೀನ್ ಅದಾವ.
ನೀರಿನ ಶೆಲೆ, ಮೀನದವು ಕಾಣಿಸುತ್ತಾ? ಹಾಂ,
ಇದಾಗ ನೀರ್ ಬಸದ್ ಬಸದ್ ನೋಡಿ ಇಲ್ಲ ಇದು ನೀರಾಗ
ನೀರು ನೀರಿನ ಹೌದು, ನೀರಿನ ಸೆಲೆ ಭಾಳ ಅದಾವ ಇಲ್ಲಿ.
ಆ ಕಲ್ಲಾಗಿದ್ರೆ ಎಷ್ಟು ವರ್ಷ ಆದ್ರೂ ಸುಮ್ಮನೆ ಮನಗದಲ್ಲ.
ಹ್ಞೂ ಇಂಟರ್ಲಾಕ್ ಸಿಸ್ಟಮ್ ಕುಂತಂಗ ಅಯ್ಯೋ ಕಲ್ಲು.
ಹ್ಮ್
ಅದಕ್ಕೆ ಹೇಳೋದು ಗಾಡ್ is good scientist ಅಂತ ಹೇಳಿ.
ನೀರ್ ಹೆಂಗ್ ಬಸಿತೈತಿ ನೋಡಿ ಸಣ್ಣಾಗಿ.
ಹಾಂ, ನೇಚರು ಗಾಡ್ ಅವರೆಲ್ಲ ಮನುಷ್ಯನ ಆಲೋಚನೆಗೆ ಮೀರಿದ್ದದಲ್ಲ. ನೋಡಿ ಹೆಂಗೆ ಬಿಡತ್ತಿಲ್ಲ, ಕಲ್ಲಿನ ಮ್ಯಾಗ ಬಿಡತೈತಿ. ಆ ವಾಹ್, ಇಲ್ಲಿ ನೋಡು ಮಯ, ಇಲ್ಲಿ ನೋಡಪ್ಪ, ಇಲ್ಲಿ ವ್ಯೂ ನೋಡು. ಇಲ್ಲಿ ಐತೆ ನೋಡು ಸ್ಮಾರಕಗಳು. ಏ ಇದು ಮೇ ಬಿ ಹಾಂ ಇಲ್ಲಿ ಐತೆ ನೋಡು ಅನ್ಸುತ್ತಾ ಇದು.
ನೋಡಪ್ಪ, ಇದು ಬ್ಯಾರೆ ಟೆರಿಟರಿ ಇದು.
ಹಾಂ ಇದೊಂಥರ ಹಾಂ ಸ್ವಲ್ಪ ಅದ್ರಾಗ ಡಿಫ್ರೆಂಟ್ ಇದು.
ಅಲ್ಲಿ ಕುಬ್ಜಾಮನ್ ಅವ್ರು, ಇಲ್ಲಿ ಎತ್ತರ ಇರ್ತಾರ ನೋಡು ಅವ್ರು.
ಮೇ ಬಿ ಈಗ ಇಟ್ಟಿರ್ಬೋದು ಅವನ್ನೆಲ್ಲ, ಇವು ಇವೆಲ್ಲ ವಾಲ್ ಈಗ ಮಾಡಿ ಅನ್ಸುತ್ತೆ. ಯಾಕಂದ್ರೆ ಈ ಸೈಜ್ಗೆಲ್ಲ ಇರ್ತಿದ್ದಿಲ್ಲ ಅವಾಗ, ಅವಾಗೆಲ್ಲ ಬಂಡೆಕಲ್ಲ ಅವಾಗ. ಇದಕ್ಕೆ ಯಾವುದೋ ಇದು ಬೇಡ, ಡಿಫೆನ್ಸ್ ಡಿಫೆನ್ಸ್ ಏನು ಬೇಡ, ನೇಚರ್ ಡಿಫೆನ್ಸ್. ಹ್ಞೂ ಅಬ್ಬಾ ಅದ್ಭುತ ಅಂತ ಒಂದೇ ಪಟ್ಟ ಕೊಟ್ಟಿದ್ದಕ್ಕೆ ಸಾರ್ಥಕ. ಎದಕ್ಕೆ ಒಂದೇ ಪಟ್ಟ ಕೊಟ್ರ ಅಂತ ಕೇಳ್ತಾರಲ್ಲ, ಮೈಸೂರು ಅರಮನೆ ಆಗ್ಬೇಕಿತ್ತು, ಜೋಗ ಜಲಪಾತ ಆಗ್ಬೇಕಿತ್ತು ಅಂತ. ಅವೆಲ್ಲ ನೇಚರ್ ಅವು, ಅವು ಸ್ವಾಭಾವಿಕ ಅದ್ಭುತಗಳವು ಅಲ್ಲ, ನ್ಯಾಚುರಲ್ ಏನಂತಾರಕ್ಕ, ನೈಸರ್ಗಿಕ ಅದ್ಭುತಗಳಂತ ಕರೀತಾರ. ಜೋಗ ಜಲಪಾತ ಆತು.
ಒಳಗ ಸಿಸ್ಟಮ್ ಹೋಗ್ಕೋಬೇಕು ಅದ್ರಾಗ.
ಓ ಅಷ್ಟೇ ಅಷ್ಟೇ ನೋಡಿ ಇಲ್ಲಿ, ಇದು ಸೆಕ್ಯೂರಿಟಿ ಪರ್ಪಸ್ ಇರ್ಬೋದು ಮೋಸ್ಟ್ಲಿ.
ಯಾರ ದಾಳಿ ಮಾಡಕ್ ಬಂದ್ರ ಕುಬ್ಜಾರ ಅವ್ರು ಹೊಕ್ಕೊಂಡ್ಬಿಡೋದು, ಇಲ್ಲ ಏನಾರ ದಾಸ್ತಾನು ಇಡೋದು ಇದ್ರ ಒಳಗ.
ಹಾಂ ಹೌದು
ಏ ಪಾರ್ಟಿಕಲ್ ಆಗಿದೆ ಈ ಒಳಗ.
ಹೌದಲ್ಲ.
ಹ್ಮ್ ನೋಡ್ಬಾ ಇಲ್ಲಿ
ಓ ಹೌದು, ಫುಲ್ ಕವರ್ ಆಗೈತೆ ಅದು. ಉಸಿರು ಉಸಿರು ಇಲ್ಲಿ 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 ನೋಡು ಅಪ್ಪ.
ಎಷ್ಟು ದೊಡ್ಡದಿದೆ ತೋರ್ಸ.
ಫಸ್ಟ್ ಟೈಮ್ ಅಂತ ದೊಡ್ಡ ಆಗುತ್ತೆ ನಾನು
ಫೋಟೋ ಹೊಡಿ, ನಾನು ನೋಡಿ ದೊಡ್ಡದ ನೋಡಕತ್ತೆ.
ಮಾಡಿನಲ್ಲಿ.
ತಡಿ,
ಗೋಸುಂಬೆ ಗೋಸುಂಬೆ ತಡಬಡಪು ಯಾಕೆ ಬೇಕು ಅನ್ನೋದು
ಏನು ಮಾಡಲ್ಲ ಬ್ರೋ, ನೀನಂತೂ ಬಿಟ್ಟಿದ್ಯಾ ಬ್ರೋ.
ಹೋಯ್ತು. ಬ್ರೋ ನಿಮ್ಮದು ಯಾವ ಊರು? ನಮ್ಮದು ಮಾತಾಡ್ಸ್ ಮಾತಾಡ್ಸ್.
ಬ್ರೋ ನೀನಂತೂ ನಮಗ್ ಕೊಂಡ್ ಕಂಡು ಬಿಟ್ಟಿಯ ಬ್ರೋ.
ಹಾ ಅಯ್ಯೋ ಶಿವ, ನಮಗೆ ಭಯ ಆಗ್ತತ್ತೋ ಮರಯ.
ಏ
ಹಾ ಅಲ್ಲಿ ನೋಡಿ ನೋಡೋದ ಸ್ಟಂಟ್ ನ್ಯಾಚುರಲ್.
wow, what a nice stunt. ವಾ ಸ್ಟಂಟ್ ನೋಡ್ರು.
ಏ ಕಾಲು ನೋಡೋದ, ಕಾಲು ಸ್ಟ್ರಕ್ಚರ್ ನೋಡೋದ್ರ.
ಹ್ಮ್ ಹಿಂಗ ಹಿಂಗಿರ್ತ ಹಿಂಗ ನೋಡಿಲ್ಲ ನೀನು?
ಹಾ ಏ ಇಷ್ಟು ಡೀಟೇಲ್ ಯಾರಿಗೆ ಕೊಟ್ಟಿಲ್ಲ ನಮ್ಗೆ. ಸುಮ್ ಹ್ಞೂ
ನಮಗೊಂದು ಅದ್ಭುತ. ನಮ್ಮನ್ ನೋಡಿ ನಿನಗ್ ಭಯ ಆಗತ್ತ, ನಿಮ್ಮನ್ ನೋಡಿ ನಾನು ಭಯ ಆಗತ್ತ.
ನಮ್ಗೆ ಭಯ ಆಗುತ್ತೆ, ನಮ್ಮ ಟಿಕೆಟ್ ಟಿಕೆಟ್ ಹಿಡಿತೈತಿ ಇಲ್ಲಿ.
ನೋಡಿ ಇಲ್ಲಿ ಎಸದು
ಬಾ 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 ನಿಜವಾಗ್ಲೂ ಇದ್ರೆ ಅನ್ನೋಕೆ ಸಾಕ್ಷಿ ಅಲ್ಲ. ಕೆಲವೊಬ್ರು ಹೇಳ್ಬೋದು ಸುಳ್ಳು ಅಂತ ಹೇಳಿ, ಸುಳ್ಳು ಅಂತ ಹೇಳಕ್ ಇದು ಇದು ಅದು ಅಲ್ಲಿ ಮೊದಲು ನೋಡಿದಲ್ಲ, ಅದು ಸುಳ್ಳು ಅಂತ ಹೇಳ್ಬೋದು. ಇದೆಲ್ಲ ತೋರಿಸಿ ನೋಡ್ರಿ, chikkabenakal ಶಿಲಾಯುಗದ ಕುಬ್ಜ ಮಾನವರ ವಾಸಸ್ಥಳ ಮನೆಗಳೆಲ್ಲ. ಹಾ ಇಲ್ಲಿ ಒಂದೈತಿ ನಾವು ಸ್ಟೋರೇಜ್. ಇಷ್ಟೇ ಬಾಗ್ಲ, ಇಷ್ಟೇ ಬಾಗ್ಲ.
ಈ ಯೂಟ್ಯೂಬ್ನ್ಯಾಗ ನೋಡಿನಲ್ಲಿ.
ಹಾಂ.
ಇಷ್ಟ ಹೈಟ್ ಇದ್ರಂತಾರ ಅವ್ರ ಇಷ್ಟ ಅಂದ್ರ ಒಂದಿಷ್ಟು ಜನ ಕುಬ್ಜರ್ದು ಅವ್ರದ್ದು ಬೇರೆ ಟೆರಿಟರಿ, ಇನ್ನೊಂದಿಷ್ಟು ಜನ ಇಷ್ಟ ಹೈಟ್ ಇದ್ರು ನೋಡು.
ಹಾಂ ಹಾಂ ಹೌದು ಹೌದು ಹೌದು.
ಆಹಾ, ಒಂದ್ ಹಾಕ್ಬಿಟ್ಟಿದ್ರು ಮತ್ತೆ.
ಮತ್ತು ನಮಗಿಂತ ಹೈಟ್ ಇದ್ರೇನ ಅವ್ರು?
ಹಾ,
ನಮಗಿಂತ ಹೈಟ್ ಇದ್ರಲ್ಲ ಅದ್ರಾಗ ಕುಬ್ಜರು ಇದ್ರು ಅವರು, ಮತ್ತು ಅದ್ರಾಗ ಸ್ವಲ್ಪ ಹೈಟ್ ಇದ್ದಾರು ಇದ್ರು ನೋಡಿಲ್ಲಲ್ಲ.
ಬಾ ಇಲ್ಲಿ.
ವಾಸಸ್ಥಳ ನೋಡಿ ಗೊತ್ತಾಗೋದು ಇವೆಲ್ಲ.
ಅಲ್ಲಿ
ಹಾಂ ಇರ್ತಾರ.
ಹೌದು. ಹ್ಮ್. ಹ್ಮ್. ಫೋಟೋ ತಗೊಳ್ಳೋದೆಲ್ಲ ಮಾಡ್ಬೇಡಿ ಅಂತ. ಇಲ್ಲಿ ಎಂತೆಂಥ ಪಕ್ಷಿಗಳು, ಎಂತೆಂಥ ಪ್ರಾಣಿಗಳು, ಏನೋ ನಮ್ಗೆ ಗೊತ್ತಿಲ್ಲ ಅದು. ನೋಡಿ. ಒಂದ ಎರಡು ಎಲ್ಲ ಇರೋದು. ನಾ ಸ್ಟಾರ್ಟಿಂಗ್ ನೋಡಿದ್ರೆ ಎಷ್ಟು ಅನ್ಕೊಂಡೆ.
ಇಷ್ಟೇ ಏನೋ ಇದು ಅನ್ಕೊಂಡೆ ನಾನು, ಇಷ್ಟೆಲ್ಲ ಹೈಟ್ ಬೇಕಾಗಿತ್ತು ಅದಕ್ಕಂದೆ. ಇದೇನವ್ರಂದ್ರ ವಾ ಅಲ್ಲಿ ಅಲ್ಲಿ ಹಾಂ ಬಾ.
ಬರ್ತ್ ನೋಡಿ ಈಗ.
ಇದು ಆಟ ಆಡಕ್ಕೆ ಮಾಡ್ತಿದ್ರು ಮೋಸ್ಟ್ಲಿ.
ಆಟ ಆಡಕ್ ಅಲ್ಲಿದೆ ಈ ಗಾಸಿ ಎಲ್ಲ.
ಹಾಂ ಓ ಇದು ಎಮರ್ಜೆನ್ಸಿ ಎಕ್ಸ್ಪೆ ಎಕ್ಸೆಪ್ಪ ತೋ ಎಸ್ ಪಿ ತೋ ಏ ಏನದು ಎಸ್ಕೇಪ ಎಮರ್ಜೆನ್ಸಿ ಎಮರ್ಜೆನ್ಸಿ ಡೋರ್ ಇದು ಎಕ್ಸಿಟ.
ಎಕ್ಸಿಟ್ ಎಕ್ಸಿಟ್.
ಬಾ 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 ಬಾ. ನೋಡ್ಲೆ, ನಮ್ಮ ಪೂರ್ವಜರು ನಮ್ಗಿಂತ ಶಾಣ್ಯರವರೆಲ್ಲ. ಅವಾಗೆಲ್ಲ ರಿಸೋರ್ಸ್ ರಿಸೋರ್ಸ್ ಬರೇ
ಏ, ಈ ಸರ್ಕಲ್ ನೋಡಬಾ, ಆರ್ಯಭಟ್ಟಗರ ಗೊತ್ತತ್ತಾನ ಇಲ್ಲ ಅದ.
ಆರ್ಯಭಟ್ಟ ಸೊನ್ನೆ ಕಂಡಿದ ಅಂತ ಹೇಳ್ತಾರೆ. ಅದಕ್ಕಿಂತ ಮುಂಚೆ ನೋಡಿದ್ವಿ ಶಿಲಾಯುಗದಾಗ ಕಂಡಿದ್ದು ಬಿಟ್ರ. ಆದ್ರೆ ಯಾರು ಜ್ಞಾನಕ್ಕೆ ಬಂದಿಲ್ಲ, ಅರಿವಿಗೆ ಬಂದಿಲ್ಲ. ಇದು ಇದು ಸೊನ್ನೆ ಅಂತ ಗೊತ್ತಾಗಿಲ್ಲ.
ಹ್ಮ್ ಅಲ್ಲಿ ಹೌದ್ಲೇ ಮಾಡ್ತಿ.
ಮೋಸ್ಟ್ಲಿ ಆರ್ಯಭಟ್ಟಲ್ಲಿ ಬಂದಿದ್ದಾನೆ
ಅಲ್ಲ, ಇವ್ರಿಗೆ ಹಿಂಗ್ ಮನಿ ಕಟ್ಟ ಐಡಿಯಾ ಹೆಂಗ್ ಬಂತಂತ.
ಮನೆ.
ಸೈಜ್ ಕಲ್ ಥಿಕ್ನೆಸ್ ನೋಡು, ಆ ಸೈಜ್ ಕಲ್ ಥಿಕ್ನೆಸ್ ನೋಡು, ಎಲ್ಲ Same to same.
ಹೌದು, ಡಿಫ್ರೆಂಟ್. ಅಲ್ಲಿ ಮೊದ್ಲಾಗ ನೋಡಿದಾಗೆಲ್ಲ ತೆಳ್ಳಗಿರ್ತದೆ.
ಅಷ್ಟು ತಿಕ್ಕಿದಿಲ್ಲ. ಹೌದು. ಎಲ್ಲ ಚೆನ್ನಾಗಿ ಅದ್ಭುತ ನೋಡಿ. ಹೌದು.
ಇಲ್ಲಿ ಓ ಇಲ್ಲಿ ಒಂದು ಐತಲ್ಲೋ,
ಕೆರಿನ ಐತೆ ಇಲ್ಲಿ, ಅದಕ್ಕ ಇಲ್ಲಿ ಬಂದ್ ಮನಿ ಮಾಡಿರವ್ರ.
ಅದೇ ಹೇಳಿದ್ನಲ್ಲ ವಾಟರ್ ರಿಸೋರ್ಸ್.
ಹಾ,
ಮತ್ತೆ ಎಲ್ಲ ಮೆಜಾರಿಟಿ ಎಲ್ಲ ಹುಟ್ಟ್ಯಾವಲ್ಲ ಸಿವಿಲೈಸೇಷನ್ ಎಲ್ಲಿ ಹುಟ್ಟ್ಯಾವು?
ಇಲ್ಲೇ.
ವಾಟರ್ ರಿಸೋರ್ಸ್ ಎಲ್ಲಿ ಇರ್ತದೆ ಫಸ್ಟ್ ಅಲ್ಲಿ. ಫಸ್ಟ್ ಪ್ರಿಫರೆನ್ಸ್. ಊಟ ಇರೋದು ಬದುಕ್ಬೋದು, ನೀರಿಲ್ಲ ಬದುಕಾಗಲ್ಲ, ಹೌದಾ?
ಹ್ಮ್ ವಾವ್,
ಊಟ ಇರೋದ ಲಾಸ್ಟಿಗೆ ಕಡಿ ಕಾಳು ತಿಂದ್ರೆ ಬದುಕ್ಬೋದು. ಯಾವ ಪಕ್ಷಿ ಪ್ರಾಣಿ ಬೇಟೆಯಾಡಿ ತಿನ್ಬೋದು. ನೀರಿಲ್ಲ ಅಂದ್ರೆ ಏನು ಕುಡಿತಿ? ಬಾ. ಓ ಹೌದು ಹೌದು ಹೌದು, ಎಲ್ಲ ನಿಜ ಇದು. ನಾನು ಸೋಶ್ ತಾವರೆ ತಾವರೆ ಹೌದು ತಾವರೆ.
ಯಾವ ಹೂವನ ಇದ್ರಾಗ ಅದಾವಲ್ಲ.
ನಾನೆಲ್ಲ ನೋಡಿದಾಗ ಯೂಟ್ಯೂಬ್ನಾಗ ಸೋಷಿಯಲ್ ಮೀಡಿಯಾ ಮೀಡಿಯಾದಾಗ ನೋಡಿದಾಗ ಇಷ್ಟಕ್ಕೆ ಯಾಕೆ ಹೈಪ್ ಮಾಡ್ಯಾರ ಅನ್ಕೊಂಡಿದ್ದೆ ನಾ. ಏನು ಒಂದು ನಾಲ್ಕಲ್ಲಿ ಜೋಡ್ಸ್ಯಾರ, ಒಂದು ಮ್ಯಾಗ ಒಂದು ಚಾವಣಿ ಹಾಕ್ಯಾರ ಅಂತ ಅನ್ಕೊಂಡಿದ್ದೆ.
ಹ್ಮ್.
ಇಲ್ಲಿ ಬಂದಾಗ ಗೊತ್ತಾಯ್ತು ಇದು ಇದ್ರದ ನಿಜವಾದ ಅರ್ಥ ಏನೈತಿ, ಹಾಳು ಏನೈತಿ. ಪ್ರತ್ಯಕ್ಷ ಕಂಡರೆ ಪ್ರಮಾಣಿಸಿ ನೋಡು. ತಾವರೆ ಎಲ್ಲ ಇದು ಆ ಬಿಳಿ ಬಿಳಿ ತಾವರೆ, ಬಿಳಿ ತಾವರ್ಲಿ ಅದ.